ಯಾರ್ಯಾರ ಕೈ ಹಿಡ್ಕೋಬೇಕು ಎಲ್ಲ ಹಿಡ್ಕೊಳ್ಳಿ.
ಬಟ್ಟೆಯನ್ನ ಕೊಡ್ತಕ್ಕಂಥದ್ದು, ಸಮವಸ್ತ್ರ ಕೊಡ್ತಕ್ಕಂಥದ್ದು ಮತ್ತು ವಿದ್ಯಾರ್ಥಿ ವೇತನವನ್ನ ನೀಡ್ತಾ ಇರ್ತಕ್ಕಂಥದ್ದು. ಅದರ ಜೊತೆಗೆ ಮಧ್ಯಾಹ್ನದ ವೇಳೆ ಮಕ್ಕಳಿಗೆ ಬಿಸಿಯೂಟ ಕಾರ್ಯಕ್ರಮ ನೀಡ್ತಾ ಇರ್ತಕ್ಕಂಥದ್ದು, ಮತ್ತೆ ವಾರದಲ್ಲಿ ಐದು ದಿನ ಕ್ಷೀರಭಾಗ್ಯ ಯೋಜನೆ ಮಕ್ಕಳಿಗೆ ಕೊಡ್ತಕ್ಕಂಥ ಒಂದು ಕಾರ್ಯಕ್ರಮ. ಹಾಗೆಯೇ ಪ್ರತಿನಿತ್ಯ ಮಕ್ಕಳಿಗೆ ಏನು ಅಪೌಷ್ಟಿಕತೆಯನ್ನ ಹೋಗಲಾಡಿಸ್ಲಿಕ್ಕೆ ಅವರಿಗೆ ಒಂದು ಪೌಷ್ಟಿಕ ಆಹಾರವಾಗಿ ಮ- ಮೊಟ್ಟೆಯನ್ನ ಕೊಡ್ತಾ ಇರ್ತಕ್ಕಂಥದ್ದು ಅದೆಲ್ಲ ತಮ್ಮೆಲ್ಲ ಪೋಷಕರಿಗೆ ಗೊತ್ತಿದೆ. ಆದ್ರಿಂದ ಇವತ್ತು ಏನು ಸರ್ಕಾರಿ ಶಾಲೆ ಅಂತಂದ್ರೆ ನೀವು ಯಾರು ಅದರ ಬಗ್ಗೆ ಒಂದು ಅಸಡ್ಡೆ ವಹಿಸುವಂತ ಅವಶ್ಯಕತೆ ಇಲ್ಲ. ಇವತ್ತು ಒಂದನೇ ತರಗತಿಯಿಂದಲೇ ಮಕ್ಕಳಿಗೆ ಇಂಗ್ಲಿಷ್ ಶಿಕ್ಷಣ ಕೊಡ್ತಕ್ಕಂಥ ವ್ಯವಸ್ಥೆ ಸರ್ಕಾರಿ ಶಾಲೆಗಳಲ್ಲಿ ಇದೆ. ಹಾಗಾಗಿ ಎಲ್ಲ ಪೋಷಕರು ಹೆಚ್ಚಾಗಿ ತಮ್ಮ ಮಕ್ಕಳನ್ನ ಸರ್ಕಾರಿ ಶಾಲೆಗೆ ಸೇರಿಸಿ ತಮ್ಮ ಮಕ್ಕಳ ಒಂದು ಭವಿಷ್ಯವನ್ನ ರೂಪಿಸಿಕೊಳ್ಳುವ ವ್ಯವಸ್ಥೆ ಪೋಷಕರದ ಒಂದು ಜವಾಬ್ದಾರಿ ಆಗ್ತದೆ. ಆ.
ಇವತ್ತು ಈ ಒಂದು ಐದು ಕೊಠಡಿಗಳನ್ನ ಉದ್ಘಾಟನೆ ಮಾಡಿದ್ದೇವೆ, ಪ್ರಾರಂಭ ಮಾಡಿದ್ದೇವೆ. ನನಗಂತೂ ಬಹಳ ಸಂತೋಷವಾಗಿದೆ. ವಿಶೇಷವಾಗಿ ನಮ್ಮ ಅಧ್ಯಾಪಕ ಬಂಧುಗಳು ನಾಲ್ಕು ಜನನು ಲೇಡೀಸೇ, ಆ ಅಲ್ಲ ನಮ್ಮ ನಾಲ್ಕು ಜನ ಲೇಡೀಸು. ಆ ನೋಡೋಣ ಯಾವ ರೀತಿ ಈ ಒಂದು ಶಾಲೆಯಿಂದ ನೀವು ಮೇಲಕ್ಕೆ ತರ್ತಿರೋ. ಇವತ್ತು ಒಂದು ಹತ್ತು ಮಕ್ಕಳನ್ನ ಸರ್ಕಾರ ಪ್ರೈವೇಟು ಶಾಲೆಯಿಂದ ತರಿಸೋದ್ರ ಮುಖಾಂತರ ನೀವೊಂದು ಆ ದೊಡ್ಡ ಸಾಧನೆಯನ್ನು ಮಾಡಿದ್ದೀರಿ. ನಿಮ್ಮನ್ನ ನಿಮ್ಮನ್ನೆಲ್ಲ ಕೂಡ ನಾನು ಆ, ಈ ಸಂದರ್ಭದಲ್ಲಿ ಅಭಿನಂದಿಸುತ್ತೇನೆ. ಆ ವಿಶೇಷವಾಗಿ ಇವತ್ತು ಆ- ಇವತ್ತು ಒಂದು ಆ ನಮ್ಮ ಕುಮಾರಸ್ವಾಮಿ ಆ, ಇವಾಗ ಕೇಂದ್ರ ಮಂತ್ರಿಗಳು, ಆ ದಿವಸ ನನ್ ಜ್ಞಾಪಕ ಬರುತ್ತೆ. ಅವತ್ತು ಒಂದು ಮೆರವಣಿಗೆ ಹೋಗ್ತಾ ಇದ್ರು ಎಲ್ಲ, ನೀವೆಲ್ಲ ಕೂಡ ಮಕ್ಕಳೆಲ್ಲ ಕೂಡ ಪ್ರೊಟೆಸ್ಟ್ ಮಾಡಿ ಅಡ್ಡಿ ಬಂದ್ರಿ, ಸಂತೋಷ. ಅವತ್ತು ಮತ್ತೆ ಸಂಬಂಧಪಟ್ಟ ಅಧಿಕಾರಿಗಳಿಗೆ ಫೋನ್ ಮಾಡಿ ಮಾಡೋದ್ರ ಮುಖಾಂತರ ಇವತ್ತು ಈ ಕೊಠಡಿಗಳೆಲ್ಲ ಕೂಡ ನಾವು ತಂದು ಬಹಳ ಸಂತೋಷ. ಅದನ್ನು ನಾವು ಫಾಲೋ ಮಾಡಿದ್ವು, ಆಯ್ತು, ಬಹಳ ಸಂತೋಷ. ನಮ್ಮ ಆ, ಆ, ಅಧಿಕಾರಿಗಳೆಲ್ಲ ಕೂಡ ಹೆಚ್ಚಿನ ಒಂದು ಶ್ರಮ ತೆಗೆದುಕೊಂಡು ಆ, ಮಾಡಿದ್ದಾರೆ, ಸಂತೋಷ.
ವಿಶೇಷವಾಗಿ ಇವತ್ತು ಅನೇಕ ದಾನಿಗಳು, ಇವತ್ತು ನಮ್ಮ ರಾಮೇಗೌಡರು, ಗಾಂಧಳ್ಳಿ ನಮ್ಮ ಮಿತ್ರರು ರಾಮೇಗೌಡರು ಈ ಒಂದು ಶಾಲೆಗೆ ಅನೇಕ ಪೀಠೋಪಕರಣಗಳನ್ನ ಕೊಟ್ಟಿದ್ದಾರೆ. ಅವರಿಗೆ ನಾನು ಧನ್ಯವಾದಗಳನ್ನ ಈ ಸಂದರ್ಭದಲ್ಲಿ ತಿಳಿಸೋಕೆ ಇಷ್ಟಪಡ್ತೇನೆ. ಮತ್ತೆ ನಮ್ಮ ಶ್ರೀನಿವಾಸ್ ವಕೀಲರು ಮ- ಆ, ಆ, ಏನಾಗಿ ಏನ್ ಮಾಡ್ಬೇಕು ಅದರ ಮುಂದಿನ ಕಾರ್ಯಕ್ರಮವನ್ನ ನಾವು ನಿರೂಪಣೆ ಮಾಡ್ತೀವಿ. ಮತ್ತೆ ಈ ನಮ್ಮ ಪಿ ಪಿ ಡಿ ಅವರು ಬಂದಿದ್ದಾರೆ. ವೆಂಕಟಪ್ಪ, ನಿನ್ನ ನಿನ್ನ ಜವಾಬ್ದಾರಿ ಹೆಚ್ಚಿನ ಜವಾಬ್ದಾರಿ ಇದೆ, ಹೆಚ್ಚಿನ ಜವಾಬ್ದಾರಿ, ಅತ್ಯಂತ ಹೆಚ್ಚಿನ ಜವಾಬ್ದಾರಿ. ಬಹಳ ಒಳ್ಳೆಯ ಆ, ಶಾಲೆ ಇದು. ಈ ಓ- ಈ ಒಂದು ಹಳೆಯ ಶಾಲೆಯನ್ನು ನಾವು ಉದ್ಧಾರ ಮಾಡೋದು ನಮ್ಮೆಲ್ಲರ ಆದ್ಯತೆಯ ಕರ್ತವ್ಯ. ಇವತ್ತು ಒಂದು ಶಾಲಾ ಕಾಂಪೌಂಡ್ ಹಾ ಅಲ್ಲ, ಬಂದೋಬಸ್ತಾಗಿ ಜಬರ್ದಸ್ತಾಗಿ ಮಾಡಿ. ಹಾ, ಒಂದು ಒಂದ್ ನಿಮಿಷ ನಾನು.